Friends, hi, welcome back to my YouTube channel. Time ಆಗೈತೆ ನೋಡ್ರಿಪ್ಪ ಈಗ ನಾಲ್ಕು ಮೂವತ್ತಾತ ಗಟಾನ್ ಕಟ್ಟಿ. ಅಮ್ಮ ಆಗ್ಲೇ ಎದ್ದು ಅಡ್ಕೆಯಲ್ಲಿ ಹಾಕೊಂತ ಕುಂತಾಳ ತಂಡ್ಯಾಗ.
ಮತ್ತೆ ಏನು ಮಾಡ್ಲಿಪ್ಪ, ನಂದು ಕಾಮ ಇದ. ಅವ್ರು ಎದ್ದಾಗ ಎಷ್ಟಾಗೈತನ್ನಿ ಎದ್ದೋರಿ.
ಅಮ್ಮ ಅಡ್ಕೆಯಲ್ಲಿ ಹಾಕೊಂತ ಕುಂತಾಳ, ಅವ್ವ ಅಡ್ಗೆ ಮಾಡಕತ್ತಾಳ. ನಾನು ಈಗ ಎದ್ದನಿ, ಅವ್ವ ಅಡ್ಗೆ ಮಾಡಕತ್ತಾಳ. ಸೊ ಈಗ ನಾವು ಆರು ಬಸ್ಸಿಗೆ ಅಂದ್ರೆ ಇಲ್ಲಿ ಬಿಡ್ಬೇಕು ನೋಡ್ರಿಪ್ಪ. ತಂಡ ತಾಕತೈತಿ, ಚಿತ್ರ ಹಾಸಿಗೆ ತೆಗಿಯಾಕತ್ತಾಳ. ಮೈ ಗಾಡ್, ತಂಡ ಮಡ್ಗಂಡ ಐತಿ. ಧಾರವಾಡದಾಗ ಅಮ್ಮ ಇಷ್ಟು ತಂಡ ಇರೋದೇ ಇಲ್ಲ ಹೊಟ್ಟೆ.
ಯಾಕೆ ಇರುದಿಲ್ಲ?
ಹಾ ಹಾ ನಮಗ್ ನನಗೆ ಮಾಡಿ ತಂಡೆ ಹತ್ತದಿಲ್ಲ.
ನೀ ದೌಡ್ ಎದ್ರೆ ನಿನಗೆ ಹತ್ತಿತ್ತು. ಅಂತಾದ್ರಾಗ ಎದ್ದೆದ್ದು ನೌಕರಿಗೆ ಹೋಗೋ.
A few minutes later.
So mummy ಅಡ್ಗೆ ಮಾಡಕ್ ಸ್ಟಾರ್ಟ್ ಮಾಡ್ಯಾಳ ಅಂತ ಹೇಳಿದ್ನಲ್ಲ, ಪಲಾವ್ ಕೆಟ್ಟಾಳ್ರಿ. ಪಲಾವ್ ಈಗ ಅಕ್ಕಿ ಹಾಕತ್ತಾಳ ಮಮ್ಮಿ. ಸೊ ಇಲ್ಲಿ ಪಲಾವ್,
ನೀರು ತಂಗಿಗೆ ಜಳಕಕ್ಕೆ.
ನೀರ್ ತಂಗಿಗೆ ಇಲ್ಲಿ ಕಾಳಿನ ಪಲ್ಯ ಮಾಡಕ್ಕ ಎಣ್ಣೆ ಹಾಕಿದ್ದು.
ತನಕ ಹಾಕುದು ಹಚ್ತೀನಿ.
So everything is going to prepared, ಹಿಂಗ ಪ್ರಿಪೇರ್ಡ್ ಆಗತೈತಿ ಎಲ್ಲ.
ನಮ್ಗೆ ಅರಬ ಸಿಗ್ತೈತಲ್ಲಪ್ಪ ಅಜ್ಜಿ ಅದ.
ಹ್ಮ್ ಏನ್ ಮಾಡತ್ ನಾವ?
ನಿಮ್ಮ ಅಪ್ಪಾರ ಅರಬಸಿಗೆ ಹೋರಿ ಅಂತಾನ, ಅಂದ್ರೆ ಅಲ್ಲಿ ಜಲ್ದಿ ಜಲ್ದಿ ಸಿಗ್ತಾವಂತೆ.
ಅಲ್ಲರ ಹೋಗ್.
ಅಮ್ಮನ ಸಂಬಂಧ ಈಗ ಮತ್ ಗದ್ಲಕ್ಕ ಸಾಲಿ ಹುಡುಗರು.
ಹ್ಮ್ ಮತ್ತ ಆ ಕಡೆ ಬಸ್ ಸ್ಟ್ಯಾಂಡಿಗೆ ಹೋಗ್ಬೇಕ್ರಿಪ್ಪ. ಈಗ ನಾವ್ ಆ ಬಸ್ ಹತ್ಬೇಕಂದ್ರ ಇಲ್ಲೇ ನಮ್ಮ ಮನೆ ಕಡೆ ಬರಂಗಿಲ್ಲ ಬಸ್, ಅಲ್ಲೇ ಬಸ್ತಿ ಬಸ್ ಅಲ್ಲೇ ಇರೋದು ದೊಡ್ಡ ಬಸ್ ಸ್ಟ್ಯಾಂಡ್.
ಸತ್ತು ಹುಡುಗರು ಹೋಗಿ ಬಿಟ್ಟು ಬರ್ತಾನೆ, ಏನ್ ಮಾಡ್ತಾನೆ? ಪುಟಾಣಿ ಕಾಳು ಹಾಕಿನ, ಎಲ್ಲ ಹಾಕಿನ ಆಕಿ.
ಹ್ಮ್
ಇದನ್ನ ಕವರಸ್ಟ್ ಹಾಕ್ಲ ಬೇಡ.
ಪಲಾವ್ ಆಗತೈತ್ರಿ. ನಮ್ ತಮ್ಮ ಏನ್ ಬಗ್ಲಿ ಎದ್ದ ನೋಡ್ರಿ, ಇದು ಆಗಲೇ ಊರ್ ಹೊಂಟ್ಬಿಟ್ರಿ.
ಇಲ್ಲಿ ಕಂಬಕ್ಕೆ ಎಂಟು ಗಂಟೆ ಮಟ್ಟ ಐವತ್ತಕ್ಕಿಲ್ಲ.
ಎಂಟು ಗಂಟೆ ಕೇಳ್ತಿದ್ದಿಲ್ಲ, ನಾಲ್ಕು ನಲ್ವತ್ಮೂರು ಆತು, ಆಗಲೇ ಎದ್ದಾನ. ಫ್ರೆಂಡ್ಸ್, ನಮ್ಮ ನಮ್ಮ ಮಮ್ಮಿ ತಲೆ ಇಕ್ಕೊಂಡ ಬರ್ಗೋಡ್ಲೆ ನಾನು ಈ ಪಲ್ಯ ಆ್ಯಂಡ್ ಈ ಪಲ್ಯ ಮಾಡಿದ್ದೆ ನೋಡ್ರಿ. ಚೇತಪ್ಪ ಬ್ಯಾಟ್ ಇಟ್ಕೊಂಡು ನಿಂತಿದ್ದೆ, ನಾನು ಪಟ ಪಟ ಎರಡು ಪಲ್ಯ ಮಾಡಿ ಮುಗಿಸ್ಬಿಟ್ಟೆ ರೀ. ಈ ಪಲ್ಯ ಆ್ಯಂಡ್ ಈ ಪಲ್ಯ.
ಕರೆಂಟ್ ಅದಲ್ಲ ಲೇಪ ಈ ಮನ್ಯಾಗ.
ಮಮ್ಮಿ ಈಗ ರೆಡಿ ಆಗತ್ತಾಳ. ಚೈತ್ರ ಪೂಜೆ ಮಾಡತ್ತಾಳ್ರಿ. ಇದು ಎಲ್ಲಾನು ಬ್ಯಾಗ್ಗಳು ಮತ್ತು ದೇವ್ರ ಪೂಜೆ ಮಾಡತ್ತಾಳ್ರಿ. ಸ್ನಾನ ಮಾಡ್ಯಾಳಕೀಗ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡತ್ತಾಳ್ರಿ. ಸೊ ಈಗ ಮತ್ತೆ ಮಮ್ಮಿಗೆ ಜ ನೀರು ಇಟ್ಟನಿ. ಈ ಕಡೆ ಪಲಾವ್ ನೋಡ್ಕೊಂತ ನಿಂತ ನೋಡ್ರಿ.
ನೀರ್ ಇಟ್ಟಾನ ಜೋರ ಇಟ್ಟಿಲ್ಲ ಇದು.
ಇನ್ನೂ ಬೆಳಕರ್ದಿಲ್ರಿ. ಚಂದಪ್ಪ ಈ ಕಡೆ ಮಗಲ್ ಬಂದಾನ. ಬೆಳಗ್ಗೆ ರಾತ್ರಿ ಅಲ್ಲಿದ್ದ. ಅಮ್ಮ ನೀರ್ ಕಾಸ್ಕೊಂತ ಕುಂತಾಳ್ರಿ. ನನ್ನ ಫೋನ್ ಚೆನ್ನಾಗಿ ತೋರ್ಸಕ್ ಬರ್ಲ, ನಮ್ಮ ತಮ್ಮ ಫೋನ್ ಆದ್ರ ಮಸ್ತ್ ಆಕಿತ್ತು ವಿಡಿಯೋ. ಅಮ್ಮ, ಅಮ್ಮ, ಆತೆಲ್ಲ ಅಡಿಗೆ
ಹ್ಞೂ
ಹೋಗುದಷ್ಟ ಏನ
ಆರಕ್ಕಿಡು ಒಂದಿಟ್ಟು.
ಇಟ್ಟೈತಿ ಯಾರಾಕೆ.
ಪಲಾವ್ ಐದು ಗಂಟೆ ಆತ ಆತು ಈಗ ಬಿಟ್ಟು ಬರ್ತಾನೆ.
ಕಡಾಂಕಟ್ಟೆ ಐದು ಗಂಟೆ ಆತ್ರಿ. ಅಪ್ಪನು ಎದ್ದಾನ ಹಗರ್ಕ, ನಡ್ರಿ ಹೋಗೋಣಂತ. ಸೊ ಈಗ ಪಲಾವ್ ಹಾಕಿ ಇದ್ರಾಗ ಇಟ್ಟೈತ್ರಿ ನೀರಿನ ಟಾಕಿ ಒಳಗ ತಂಪಾಲ್ ಅಂತೇಳಿ.
ಭಾಳ ಒಂದ್ ಸ್ವಲ್ಪ ಇದಾಗೈತೆ.
ಮತ್ತ್ ಈ ಬ್ಯಾಗ್ನಾಗ ಇರ್ತೇವೆ ಈ ಅಂಗಡಿ ಹಾಳುಗಳ್ದು, ಮತ್ತ ಸುಡ್ಬಾರ್ದು ಅಂತೇಳಿ ಪಲ್ಯ ಕಟ್ಟೈತಿ.
ಉಲ್ಪಿ ಕಟ್ಟಿದಾರ.
ಈಗ ಪಲ್ಯ ಉಲಿಪಿ ಗಿಲಿಪಿ ಎಲ್ಲ ಕಟ್ಕೊಂಡತಿ. ಆ್ಯಂಡ್ ಪಲಾವ್ ಹಾಕಿ ಇದ್ರಾಗ ಇಟ್ಟಾಳ್ರಿ ಅವಾಗ ಟಾಕಿ ಒಳಗೆ ಅದು ಆರ್ಲಂತ. Great human great human being. Chitra ಅಂತೂ ಮಸ್ತ್ ರೆಡಿ ಆದ್ಲೆ.
ಹ್ಮ್ ಮಾಡ್ಲೆ
ಹಾ ಹ್ಮ್
ಮಾಡ್ಲೆ ಅಲ್ಲಿ ಚಾ ಆಗಿದ್ರೆ ಹಾಕೊಂಡ್ ಕುಡ್ರಿ ಅಮ್ಮನೇ ನಮಗೆ.
ಹಾ
ಇನ್ನೊಂದೇ ನೀರ್ ಹಾಕ ಚಾಕ್ ಬೆಲ್ಲ ಅಲ್ಲ ಭಾಳ ಆಗೈತಿ.
ಹಾ
ಅಂದನೇ ಹಾಕ.
ಚಾ ರೀ ಇದು ನಮ್ಮ ಅಮ್ಮಗ ಮತ್ತು ನನಗೆ ಚಾ ಅಲ್ಲ ಕಾಡೆ. ಈ ಶ್ರಗ್ ತೊಗೊಂಬ ಅಂತಲ್ಲ, ಶ್ರಗ್ ಏನದ ಜಾಕೆಟ
ಏ ಇದು ಹೆಂಗ್
ಹೆಂಗಾರ ಉಟ್ಕೊರವೆ.
ಇದು ಹೆಂಗ್ ಮಾಡೋದಾಗೈತೆ ಕಣ್ಣ ಕಾಣ.
ಮಮ್ಮಿ ಹೊಸ ಸೀರೆ ಉಡಾತಾಳ್ರಿ, ಮನ್ ದೀಪಾವಳಿ ತಂದಿದ್ದೆ. ನಾನು ಅಮ್ಮ ಚಾ ತಗೊಂಟಾನೆ. ಬೇ
ಹಾಂ,
ಕಾಡೆ
ಆಗಪ್ಪ.
ತೋ ಕಾಡೆ ಕುಡಿ. ಸೊ ನಮ್ಮ ಜಲ್ಸ ಮಾಡಿ ಈಗ ಹೊಂಟೈತಿ ನೋಡ್ರಿ. ನಮ್ಮ ತಮ್ಮ ಅಂತೂ ಅಮ್ಮನ ಹೊಂಟಾನ ಕರ್ಕೊಂಡ. ಅಮ್ಮ ಇನ್ನೂ ಬಂದು ಕುಂತಿಲ್ಲ ಗಾಡ್ಯಾಗ, ಅಮ್ಮ ಅಲ್ಲಿ ಹೋಗಾಳ, ಹೊರಗಡೆ ಹೋಗಾಳ. ಸೊ ಈಗ ಹೋಗೋಣ, ಶಾಲ್ we go ನಾವು. ಚಿತ್ರ ಅಂತೂ ಬ್ಯಾಗಿಗೆಲ್ಲ ರೆಡಿ ಮಾಡ್ಯಾಳ, ಅಲ್ಲಿ ಫೋನ್ ಹಚ್ಚ ತೋರ್ಸಕ್ಕಾಗೋದ್ಲೆ
ಏನ್ ಹೇಳ ತುಕ್ಲಿ ಅದ್ರಾಗ ಅದ ನೋಡ್ ತಗೋ.
ಅಂತ. ಸೊ ಇದೆ ನೋಡ್ರಿ ದೊಡ್ಡ ಬಸ್ ಸ್ಟ್ಯಾಂಡ್. ಅಮ್ಮ ಇಲ್ಲಿ ಕುಂತಾಳ ನನ್ನ ಮುಂದೆ. ಅಮ್ಮ ಹತ್ಸ್ಕೊಂಬಂದೇವಿ ಈಗ. ನಾನು ನಮ್ಮ ತಮ್ಮ ಅಮ್ಮ ಬಂದೇವ್ರಿ. ಬಸ್ ನಿಂತತ್ ನೋಡ್ರಿ ಇಲ್ಲ ನವಲ್ಗುಂದ ದೊಡ್ಡ ಮ ನವಲ್ಗುಂದ ಮರ.
ಇದಲ್ಪ
ಹಾ ಇದ ಬಸ್ಸ.
ಇದು ಮಾಡಿರ್ತಾರೆ.
ಇನ್ನು ಯಾರು ಎದ್ದಿಲ್ಲ ಬಸ್ ಸ್ಟ್ಯಾಂಡ್,
ಅವ್ರಿಗೂ ಕುಡ್ಕೊಂಡ್ ಬಿಡ್ಲ ಅವ್ರನ್ನು ಮತ್ತನ್ನೋದು.
ಇನ್ನು ಯಾರು ಎದ್ದಿಲ್ಲ ನೋಡ್ರಿ. ಇದು ನಾವು ಊರಾಗಿಂತ ಏಕ ಬಂದೆ, ಯಾರು ಎದ್ದಿಲ್ಲ. ನಾವ ಮೊದಲಕ್ಕೆ ಬಸ್ ಅಂತ ಬಂದು ನಿಂತೈತಿ. ಇದೇ ರೀ ದೊಡ್ಡ ಬಸ್ ಸ್ಟ್ಯಾಂಡ್ ಅದ, ಅಲ್ಲಿ ಕಾಣತ್ ನೋಡ್ರಿ ಬಸ್ ನಿಲ್ದಾಣ ಮೊರಬ ಅಂತೇಳಿ. ಆರಾಮ್ ಗೊರ್ಕಿ ಹೊಡ್ಯಾಕತ್ತಾರ. ಈಗ ಬಂದೆ ನಾವು. ಬಾ ಅಮ್ಮ ಇಲ್ಲೇ ಕುಂದ್ರ ಬಾ. ಇನ್ನೂ ಶಿಸ್ತ ಗೊರ್ಕಿ ಹೊಡ್ಯಾಕತ್ತಾರ ಅಮ್ಮ, ಗೊರ್ಕಿ ಹೊಡ್ಯಾಕತ್ತಾರ ನಮ್ಮ ಕಂಡಕ್ಟರ್ ಡ್ರೈವರ್ ಅವ್ರದ್ದು ಗೊರ್ಕಿ ಸಪ್ಪಳ ಇಲ್ಲಿ ಕೆಲಸ ಆತ್ರಿ. ಸೊ ಈಗ ನಮ್ಮ ಮಮ್ಮಿ ಕೂಡ ಬಂದಾಳ್ರಿ. ನಮ್ಮ ಮಮ್ಮಿ ನಮ್ಮ ತಂಗಿ ಅಪ್ಪಾಜಿ ಬಂದಾರ್ರಿ.
ಕೆರೆ ಉಂಡಿ ಮ್ಯಾಗ ಬಂದಿದ್ದವು.
ನಮ್ಮ ತಮ್ಮ ಫೋನ್ ಚಾರ್ಜ್ ತುಂಬರಕ್ಕೆ ಹೋಗ್ಯಾನ್ರಿ.
ಕೆರೆ ತುಂಬ ತುಂಬೈತಿ ಬಸಪ್ಪ, ಕೆರೆ ಫುಲ್ಲು ತುಂಬೈತಿ.
ಹೌದು ತುಂಬೈತಿ. ಹೌದು
ನಾಯಿ ಏನ್ ಮತ್ ನಾಯಿ ಒಂದು ಇಲ್ಲ ನಮ್ಗೆ ಹೆದರಿಕೆ ಬರತೈತಿ ನಾಯಿ ಇರ್ತಾವ ಅಂತ.
ಇಲ್ಲ.
ನಮಸ್ಕಾರ ರೀ.
ಸೊ ಇನ್ನೂ ಬಸ್ ಬಿಡವಲ್ರಿ, ಈಗ ಎದ್ದಾರ ಅವ್ರು.
ಆ ಹೊಲಕ್ಕೆ ಹೋಗ್ತಾವ.
ಈಗ ಆರು ನಾಲ್ಕು ಆತು ಟೈಮ್. ಆದ್ರೆ ನಮ್ದು ಧಾರವಾಡ ಬಸ್ ಬಂತು ನೋಡ್ರಿ ಅಲ್ಲಿ.
ಎಲ್ಲಿ ಕೊಡ್ಬೇಕ?
ಏನಿಲ್ಲಪ್ಪ ನನ್ನ ಹತ್ರ.
ಒಂದು ಜಿತ್ತಲ್ ಬೇಕು ಕೊಡ ಕೊಡ ಅಲ್ಲಿ ಕೊಡಿಸ್ತಾರ.
ಇಲ್ಲ, ನೀವು ಕೇಳ.
ಅವನಿಂದ ನಡಿಬೇಕು. ಗೌರ್ಮೆಂಟ್ ರಚನಾ ಕರ್ಲೋ ತುಮ್ಮ ಸಾಧ್ಯ ನಮ್ಮಂತಕ್ಕೆ ಏನಿಲ್ಲ.
ಹಾಂ, ಏನು ಸರ್?
ಏನ ನಿನ್ ಕಡೆಯಿಂದ ಕೆಲಸ ಭಾಳ ಅದಾವ,
ಅಮ್ಮ.
ಹ್ಞೂ ಅಣ್ಣ.
ಕಾಸತ್ತೆ.
ಉಳ್ದಾವ. ನಾನು ನಿನ್ನ ತಮ್ಮ, ತೂ ಬಡೆ ಬಾಯಿ ಹೋ, ತೂ ಅಧ್ಯಕ್ಷ, ದಲಿತರ ಸಂಘದ ಅಧ್ಯಕ್ಷ ಹೋದೆ ತುಮೆ ತುಜೆ ತುಜೆ.
ಹ್ಞೂ ಅಣ್ಣ, ಹ್ಞೂ.
ನೀ ಯಾರು ಅನ್ನೋದು ನನಗ್ ಗೊತ್ತೈತಿ, ನಾ ಯಾರು ಅನ್ನೋದು ನಿನಗ್ ಗೊತ್ತೈತಿ.
ಹ್ಞೂ ಅಣ್ಣ.
ಪಾಗಲ್ ಲಡ್ಕ ಹುಚ್ಚು ಸುಬ್ಬ್ಯ ಯಾರ ಮರಂ ಗಾಂವ್ ಮೇ रहने वाले थे, बस स्टैंड में जीरो में.
ಹಾಂ
ಯಾರಿಗೆ ಏನ್ ಅನ್ನಕ್ ಹೋಗ್ಬೇಡ, ಯಾರ್ದಾರ ಹೊಲ್ದಾಗ ಒಂದಿಟ್ಟು ಮೇವ್ ತೊಗೊಂಬರ್ತೇನೆ ತುಡುಗ್ ಮಾಡ್ಕೊಂಡ.
ಹಾಂ,
ಏನಾರು ಮಾಡೋಣ.
ಹಾ,
ಎಲ್ಲ ತುಡು ಮಾಡ್ಕೊ.
ನಮ್ಮ ಹೊಲ ಯಾವ್ದವ ಹೊಲ್ದಾಗ ಒಂದ್ ಹೊರ್ರಿ
ಐ ನಾಯಿ.
ಯಾರೇ ಸಾಲೆ.
ಹಾಂ, ಯಾಕಮ್ಮ?
ಇವ್ದ ಅಲ್ಲಿ ಮಂಟ್ರ ಮಂಟ್ರಮ್ನ್ಯಾಗ ಬರ್ಗಿ.
ಹಾ, ಅಯ್ಯ ಆಕಿ ಮಗ ಅವ.
ಹಾಂ.
ಸೊ ಈಗ ಬಸ್ ಸ್ಟಾರ್ಟ್ ಆಗೈತ್ರಿ, ಆರು ಇಪ್ಪತ್ತೊಂದು ಆತ. ಬರ್ರಿ ಹೋಗೋಣ. ಫುಲ್ ಜರ್ನಿ ಸ್ಟಾರ್ಟ್ ಆಗೈತಿ. ಇಲ್ಲದಾರ ನೋಡ್ರಿ ಅಷ್ಟು ಇಲ್ಲಿ ಮಂದಿ ಬಂದಾರ ಅಲ್ಲೇ. ಬಾ ಅಮ್ಮ ಪಟ ಪಟ. ಫ್ರೆಂಡ್ಸ ಇಲ್ಲಿ ಕುಂತೇವ್ರಿ. ಅಮ್ಮಾದು ಇಲ್ಲಿ ಕುಂತಾರ, ಚೇತಾನ್ ಬಾಜು ಕುಂತಾಳ, ನಮ್ ಸ್ವಲ್ಪ ಅಲ್ಲಿ ಕುಂತಾಳ, ಅಪ್ಪ ಹೊಂಟಾರಿ. ಫ್ರೆಂಡ್ಸ ಅಲ್ಲೊಂದ್ ಅಂಗಡ್ಯಾಗ ಚಾ ತಗೊಂಬಂದಿರಿ. ಅಲ್ಲೊಂದ್ ಅಂಗಡಿ ತೆಗ್ದಿತ್ತ, ಶಿರ್ಗುಪ್ಪರ ಅಂಗಡಿ. ತೊ ಅಮ್ಮಾಗ ಚಾ ತಗೊಂಬಂದ್ ನೋಡ್ರಿ. ತಗೋ, ಬೇಕಾ ನಿಂಗೊಂದ ಸುಡ?
ಧರ್ಮಸ್ಥಳಕ್ಕೆ ಹೋದಾಗ
ಹಾಕೊಂತ ಚಿತ್ತಾಪುರ.
ಬಿಸಿನೀರು.
ಹ್ಮ್ ಹ್ಮ್
ಹ್ಮ್ ಆಕಿ ಬಿಟ್ಟಾಕಿಲ್ಲ.
A few minutes later.
Bus ಸ್ಟ್ಯಾಂಡಿಗೆ ಬಂದಾತ್ರಿ. ತೋ ಜರ ಹಿಡ್ಕೊ ಸ್ವಲ್ಪ ಜರ, ವ್ಲಾಗ್ ಮಾಡ್ತಾನೆ. ಬಸ್ ಸ್ಟ್ಯಾಂಡ್ ಬಂದಾತ್ರಿ. ಏಳು ಗಂಟೆ ಆತು, ಕಟಾನ್ ಕಟೆ ಏಳು ಒಂದಾತು. ಬರೀ ಮೂವತ್ತು ನಿಮಿಷ ತಗೊಂಡ್ ಬಂದ್ ನೋಡ್ತಂಗಿ ನಾವು. ಮೂವತ್ತು ನಿಮಿಷ ಅಂದ್ರೆ ಬಂದೆ, ಜಸ್ಟ್ ತರ್ಟಿ ಮಿನಿಟ್ಸ್. ಅಮ್ಮನೂ ಬಂದ್ಲ. ಸೊ ಈಗ ಬಸ್ ಬಸ್ ನೋಡು ಬಾಲೆ ನಿಂತಲ್ಲ ಬಾಯ್ ತಕೊಂಡ. ಫ್ರೆಂಡ್ಸ್, ಇದು ನವಲಗುಂದ ರೀ ನಮ್ಮ ತಾಲೂಕು. ಹಿಂಗ ಹಿಂಗ ಆಶ್ ಹೋದ್ರೆ ನೀಲಮ್ಮನ ಕೆರೆ ಐತಿ, ಆ ಕಡೆ ಮುಂದ್ ಹೋದ್ರೆ ನಾಗಲಿಂಗಪ್ಪಜ್ಜಿನ ಗುಡಿ ಐತ್ರಿ. ಸೊ ನಾ ಹೋಗೇನಿ, ಅದ್ರ ಲಾಗ್ ಕೂಡ ತೋರ್ಸೇನಿ. ಸೊ ಬರ್ರಿ, ಈಗ ಬಸ್ ಏನ ಇಲ್ಲೇ ಬರ್ತಾವಂತ. Navalgund bus, sorry Badami bus ಸಿಗ್ತಾನಂತ. ತಗೊಮ್ಮ ಅಡ್ಕೆಲಿ.
ಚಲೋ ಆಯ್ತು ಬಿಡಪ್ಪ.
ಸೊ ರೊಕ್ಕ ಕೊಟ್ಟದ. ಫ್ರೆಂಡ್ಸ್, ಅಲ್ಲಿ ವಿಜಯಪುರ ಬಸ್ ಐತ್ರಿ. ನಮ್ಮ ತಮ್ಮ ಎಲ್ಲಿ ತಿನ್ ಬಂದ ಪಡ್ ಇಲ್ಲ, ಪಡ್ಡಿನ ಅಂಗಡಿ. ಈಗ ಪಡ್ ಕಟ್ಟಿಸ್ಕೊಂಡ್ ಬಂದೆ ರೀ. ಅಲ್ಲೇ ಬಾಗಲಕೋಟೆ ಬಸ್ ಬಂತ, ಆ ಬಸ್ಸನ್ನ ಕೇಳ್ಬೇಕ್ರಿ ಈಗ, ಅದು ಬದಾಮಿ ಹೋಗತಾನೇನಿಲ್ಲ. ಫ್ರೆಂಡ್ಸ, ಈಗ ನಾವ್ ಬಂದತ್ ನೋಡ್ರಿಪ್ಪ ಬದಾಮಿಗೆ. ಬದಾಮಿ ಇದೆ ಚಾಲುಕ್ಯರ ರಾಜಧಾನಿ. ಸೊ ಈಗ ನಾವು ಗೂಡೂರೆಲ್ಲ ತೆಗಲತ್ತ ಗೂಡೂರ ಅಮ್ಮ ಈದಮ್ಮ ಈದ ಬಾರ್ಲಿ. ಗೂಡೂರ್ ಅಂತ ಐತ್ ನೋಡ್ರಿ ಇಲ್ಲ ಗೂಡೂರ್. ಆ ಒಂದ್ ದೀಡ್ ತಾಸ ಆತ ಬಂದ. ಹಾ, ಏನಂತ ಕುಂದ್ರ ಬಾ ಅಮ್ಮ ಇಲ್ಲೇ ಅಮ್ಮ ಕೇಳ್ಕೊಂಬರ್ತ ಕುಂದ್ರು. ಅಲ್ಲೇ ಗುಡ್ಡದ ಮ್ಯಾಲ್ರಿ ಎಷ್ಟ್ ಚಂದ ಕೋಟೆಗಳದಾವ, ಕೋಟೆಗಳ ಮತ್ತೊಳ್ಳಿ ದೇವಸ್ಥಾನಗಳದಾವ. ಬದಾಮಿ ಇದೆ ಆಕ್ಚುಲಿ. ಹಾ, ಇಲ್ಲ ಐತ್ ನೋಡ್ರಿ ಇದ ಬದಾಮಿ ಬಸ್ ನಿಲ್ದಾಣ ಬದಾಮಿ ಇದೆ. ನಾ ಫಸ್ಟ್ ಬಂದದ್ದಿಲ್ಲ, ಇಲ್ಲಿ ಕೇಳೋಂಬರ್ರಿ ಗೂಡ್ರ ಬಸ್ ಅಲ್ಲಿ. ಫ್ರೆಂಡ್ಸ್, ಈಗ ಹೋಗಿ ಅಲ್ಲೇ ಕೇಳ್ಕೊಂಬಂದನ್ರಿ. ಅವ್ರ ಏನಂತಂತ ಅಂದ್ರೆ ಈಗ ಹತ್ತು ನಲವತ್ತೈದಕ್ಕೆ ಒಂದ್ ಬಸ್ ಬರ್ತಪ್ಪ ಅಂತಂತ ಅಂದಾರ. ಅಲ್ಲಿ ಎನ್ಕ್ವೈರಿ ಅಲ್ಲಿ ಇರುತ್ತಲ್ಲ ವಿಚಾರಣೆ ಅಂತಂತೇಳಿ ಅಲ್ಲಿ ಹೋಗಿ ಕೇಳ್ಕೊಂಬಂದನಿ. ಹತ್ತುವರೆಗೆಲ್ಲ ಹತ್ತು ನಲವತ್ತೈದಕ್ಕೆ ಐತಂತ ಬಸ್, ಈಗ ಹತ್ತು ಇಪ್ಪತ್ತಾತು. ಸೊ ಇನ್ನೊಂದ್ ಇಪ್ಪತ್ತು ನಿಮಿಷ ಇಲ್ಲೇ ಕುಂತ ನಿಮಗ್ ಸಿಗ್ತಾನಂತ. ಬೆಳಗ್ಗೆ ಅಂತ ನಿಮಗ್ ನನ್ನ ಮಕಾನ ನಿಮ್ಮನ್ನ ತೋರ್ಸಿದ್ದಿಲ್ಲ, ಸೊ ಇವತ್ತು ಈಗ ತೋರ್ಸಾಕತ್ತಾನಿ. ಸೊ ಈಗ ಇದು ಬಾದಾಮಿ ಇದೆ. ಸೊ ಇಷ್ಟ ನಿಮ್ಗೆ ಹೊಳ್ಳಿ ಸಿಗ್ತಾನಂತ ಸ್ಟೇಟ್ ಹಾಕಿರಿ. ಫ್ರೆಂಡ್ಸ್, ಈಗ ಇಲ್ಲೇ ಮಾಡ್ತೀವಿ ರೀ ನಾಷ್ಟಾನ.
ಮಾತ್ ನೋಡ್ ಬಸ್
ಅಲ್ಲದ
ತಿನ್ಬೇಕಲ್ಲ ಒಂದ್ ಚೆನ್ನಾಗ್ ಬೀಳ್ತಾವಲ್ಲ ನೋಡಲ್ಲ.
ಫ್ರೆಂಡ್ಸ್, ಈಗ ಬಸ್ ಇಲ್ಲಿ ಬಂದತ್ರಿ, ಬಟ್ ಈ ಬಸ್ ಏನೋ ಅಲ್ಲಿಗೆ ಹೋಗಂಗಿಲ್ಲ ಅಂತ್ರಿಪ್ಪ, ಪಟ್ಟದಕಲ್ಲಿ ಹೋಗುತ್ತಂತಿ ಬಸ್ ಏನೋ. ಸೊ ಈಗ ಗೂಡೂರ್ ಬಸ್ ಬಂದತ್ರಿ ಫ್ರೆಂಡ್ಸ್. ಸೊ ನನ್ನ ಮಗನ ಮಾತ್ರ ಭಾಳ ಕೆಟ್ಟ ಆಗೈತಿ. ಈಗ ನಾವು ಹೊಂಟೇವಿ ಗೂಡೂರಿಗೆ. ಅಂಡ್ ಇಲ್ಲಿ ಐತಿ ನೋಡ್ರಿ ಗೂಡೂರ್ ಬಸ್ ನಾಗ ಹೊಂಟೇವಿ. ಸೊ ನಿಮಗ್ ಸಿಗ್ತಾನಂತ ಸ್ಟೇಟ್ ಆಗಿರ್ರಿ. ನಮ್ ಚೈತ್ರಾಣ್ಣ ಮಮ್ಮಿದು ಇಲ್ಲಿ ಕುಂತಾರ್ರಿ. ಎಲ್ಲಿ ನೋಡ್ತೀರಿ ಅಲ್ಲಿ ಬರೀ ಗುಡ್ಡಾಣ ನೋಡ್ರಿಪ್ಪ, ಗುಡ್ಡ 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 ಸುತ್ತಮುತ್ತಲ. ಫ್ರೆಂಡ್ಸ್, ಇಲ್ಲೇ ಪಟ್ಟದಕಲ್ ಗುಡಿ ಕಾಣತ್ ನೋಡ್ರಿ.
ಫ್ರೆಂಡ್ಸ, ಇದು ಪಟ್ಟದಕಲ್ ರೀ, ಪಟ್ಟದಕಲ್ ಗುಡಿ ಐತ್ ನೋಡ್ರಿ ಇಲ್ಲಿ. ನಂಗೆ ಏನೇ ಬಿತ್ತು ನೋಡ್ರಿ ರೊಕ್ಕ. ಇಲ್ಲಿ ತಡೀರಿ, ಮುಂದೆ ತೋರಿಸ್ತಾನಂತ. ಆ, ನಾಳೆ ಮತ್ತೆ ನಿಮಗೆ ನಾ ತೋರಿಸ್ತಾನಂತ. ಈಗ ಇವತ್ತು ಸ್ವಲ್ಪ ನೋಡ್ಕೊರಿ. ಇಲ್ಲಿ ಕಾಣತ್ ನೋಡ್ರಿ ಇದು. ಮಂದಿ ನೋಡಲ್ಲ ಎಷ್ಟೈತ್ ಮಂದಿ ನೋಡ್ರಿ, ಹೆಂಗೈತ್ ಪಟ್ಟದಕಲ್.
ಎಲ್ಲದವ್ರಿ? ಹಾ, ಅದಾವ್ರಿ. ಎಲ್ಲಿ?
ಫ್ರೆಂಡ್ಸ, ಬಂತ್ರಿ ಗುಡೂರು. ಸೊ ಗುಡೂರಿಗೆ ಪಾದಾರ್ಪಣೆ ಮಾಡಿ ಆತ. ಸೊ this is what ನಮ್ಮ ಮನದೇವ್ರು ಇರುವಂತಹ ಗೂಡೂರು. ಬಾ ಮುಂದೆ ಬಾ, ಇಲ್ಲಾಕ್ ನಿಂತ ಪಟ ಪಟ.